ಈ ನರ್ಕದಿಂದ ಪಾರಾಗ್ಬೇಕಂದ್ರೆ ನನಗ್ ಬೇರೆ ದಾರಿ ಇಲ್ಲ. ನನ್ನನ್ ಕ್ಷಮಿಸ್ಬಿಡಿ ಮಕ್ಳೇ, ನಾನ್ ನಿಮ್ಮಿಬ್ರನ್ನ ತುಂಬಾ ಪ್ರೀತಿಸ್ತೀನಿ.
ವಿದ್ಯಾ, ಹೇ ಕುನಾಲ್, ವಿದ್ಯಾ, ಹೇ ವಿದ್ಯಾ, ಡಿಂಪು, ಮಗಳೇ ಡಿಂಪು, ಅಯ್ಯೋ ದೇವ್ರೇ, ಏನ್ ಮಾಡ್ಬಿಟ್ಟೆ ನಾನು?
ಸರ್, ಸರ್ ನಿಲ್ಲಿ ಸರ್, ಪ್ಲೀಸ್.
ನನ್ನನ್ ತಡಿಬೇಡಿ. ಇವತ್ತು ನಾನು ನನ್ನ ಹೆಂಡತಿ ಮಕ್ಕಳ ಹತ್ರ ಹೋಗೋದನ್ನ ಯಾರೂ ತಡಿಯಕ್ಕಾಗಲ್ಲ. ನನ್ನ ಕ್ಷಮಿಸ್ಬಿಡು ವಿದ್ಯಾ, ನಾನ್ ಬರ್ತಾ ಇದ್ದೀನಿ ಮಕ್ಕಳ. ಡಿಂಪು, ಕುನಾಲ್, ನಾನ್ ಬರ್ತಾ ಇದ್ದೀನಿ.
ಸರ್,
ನಾನ್ ಬದುಕಿದ್ದೀನಿ. 2010, ನಾನು ಇಷ್ಟು ವರ್ಷ ಹಿಂದೆ ಹೇಗ್ ಬಂದಿದ್ದೀನಿ?
ಏನ್ ಮಾಡ್ತಿದೀಯ ನೀನು?
ವಿದ್ಯಾ, ನೀನ್ ಬದುಕಿದ್ಯಾ? ನೀನು?
ಹೊಡಿಬೇಡ, ಹೊಡಿಬೇಡ. ನನಗ್ ದುಡ್ಡು ತಾನೇ ಬೇಕು.
ಅಯ್ಯೋ ಇಲ್ಲ ಇಲ್ಲ, ನನಗ್ ದುಡ್ಡು ಬೇಡ. ಇವತ್ತಿಂದ ಎಲ್ಲ ಚೇಂಜ್. ಎಣ್ಣೆ ಜೂಜು ಯಾವುದನ್ನು ಮಾಡೋದಿಲ್ಲ.
ಸುಮ್ನೆ ಇರು. ನಿನ್ ಕೈಲಾಗ್ದೇ ಇರೋ ಕೆಲ್ಸನ ಯಾಕ್ ಸುಮ್ನೆ ಹೇಳ್ತೀಯ?
ಈ ಸರಿ ಖಂಡಿತ ಆಗತ್ತೆ. ನೀನ್ ನನ್ಗೊಂದು ಅವಕಾಶ ಕೊಟ್ಟು ನೋಡು, ಯಾವ ಕೆಟ್ಟ ಕೆಲ್ಸನೂ ಮಾಡಲ್ಲ. ಏ ಡಿಂಪು, ಬಾಯ್ಲೆ.
ಏನೂ ಆಗಲ್ಲ ಮಕ್ಳೇ, ಏನೂ ಆಗಲ್ಲ. ಅಪ್ಪನ್ ಮುಖ ನೋಡಿನೇ ಹೆದ್ರೋಕ್ ಶುರು ಮಾಡಿದ್ದಾರೆ ಮಕ್ಳು. ಈ ತರ ಬದುಕೋದಕ್ಕಿಂತ ವಿಷ ಕುಡ್ದು ಸಾಯೋದೇ ಒಳ್ಳೇದು.
ಆ ತರ ಹೇಳ್ಬೇಡ, ನಾನ್ ನಿನಗ್ ಮಾತ್ ಕೊಡ್ತೀನಿ. ಈ ಮುಖ ನೋಡಿ ಮಕ್ಳು ಭಯ ಪಡೋದಲ್ಲ, ಹೆಮ್ಮೆ ಪಡ್ತಾರೆ ನೋಡು. ಎಲ್ಲ ಕೆಟ್ಟ ಕೆಲ್ಸನೂ ಬಿಡ್ತೀನಿ. ದಯವಿಟ್ಟು ಒಂದು ಅವಕಾಶ ಕೊಡು. ನೀವೆಲ್ಲ ನನ್ನನ್ ಬಿಟ್ಟು ಎಲ್ಲೂ ಹೋಗ್ಬೇಡಿ.
ನಿನ್ನೆಲ್ಲ ಮಾತುಗಳು ನಿಜ ಆಗಿದ್ದಿದ್ರೆ ನಾನ್ ನಿನ್ ಮಾತಿನ ಮೇಲೆ ನಂಬಿಕೆ ಇಡ್ತಿದ್ದೆ.
ಹಾಗಾದ್ರೆ ನಂಬು. ನಾನ್ ಏನ್ ಮಾಡ್ಬೇಕು ಅಂತ ಹೇಳು, ನಾನ್ ಮಾಡ್ತೀನಿ. ನಾನ್ ಇದುವರೆಗೂ ಮಾಡಿಲ್ಲ ಅಲ್ಲ, ಅದನ್ನ ಇವಾಗ ಮಾಡ್ತೀನಿ. ನೀನ್ ಹೇಳು. ಇಲ್ಲ ನೀನ್ ಹೇಳು.
ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ. ಸರಿ ಆಯ್ತು. ಈಗ ನೀವು ನಿಜವಾಗ್ಲೂ ಬದ್ಲಾಗಿದ್ರೆ ಅದನ್ನ ಪ್ರೂವ್ ಮಾಡಿ ತೋರ್ಸಿ.
ಹಾ, ನೀನ್ ಹೇಳು.
ಮಾರ್ಕೆಟ್ ಹೋಗಿ 1 ಕೆಜಿ ಸಕ್ಕರೆ, ಟೀ ಪುಡಿ, 2 ಕೆಜಿ ಅಕ್ಕಿ ತಗೊಂಡ್ ಬನ್ನಿ.
ಹಾ ಸರಿ.
ಮತ್ತೆ ಹಾ, ಈ ದುಡ್ಡಿಂದ ರೇಷನ್ ತರೋ ಬದ್ಲು ನೀವು ಕುಡ್ಕೊಂಡ್ ಬಂದ್ರೆ ಮಕ್ಳ ಮೇಲಾಣೆ.
ಇಲ್ಲ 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 ಇಲ್ಲ, ನಾನು ಆತರ ಮಾಡೋದಿಲ್ಲ. ನಾನು ಈಗ್ಲೇ ತಗೊಂಡ್ಬರ್ತೀನಿ.
ಹೇ ನೀಲ್, ಅರೆ ವಾ, ಎಲ್ಲೋಗಿದ್ಯಪ್ಪ ನೀನು? ಇಷ್ಟೊಂದ್ ದಿನ ಆಯ್ತು.
ಏ, ದುಡ್ಡೆಲ್ಲಿಂದ ಬಂತು ನಿನ್ನ ಹತ್ರ?
ಅದು
ಏ ಏ ನಡಿಯೋ, ಹೋಗ್ಬಿಟ್ಟು ಮಸ್ತಾಗಿ ಎರಡು ಮಾಲ್ ಹೊಡೆದ್ಬಿಟ್ಟು ಬರೋಣ, ನಡಿಯೋ.
ಇಲ್ಲ, ನನಗೆ ಕೆಲಸ ಇದೆ.
ಅರೆ
ಇದೇನಿದು Suraj? Puff sleeve, boat neck, ಇದನ್ ತುಂಬಾ ವರ್ಷದಿಂದ ನೋಡ್ತಿದ್ದೀನಿ. ಇದ್ರಲ್ಲಿ ಹೊಸ್ತೇನಿದೆ?
ಮ್ಯಾಮ್, ನೀವು ಕಳೆದ 2 ತಿಂಗಳಿಂದ ಎಲ್ಲಾ ಕಾಸ್ಟ್ಯೂಮ್ ಡಿಸೈನರ್ಗಳ ಡಿಸೈನ್ನ ರಿಜೆಕ್ಟ್ ಮಾಡ್ತಿದ್ದೀರಾ. ಟಾಪ್ ಡಿಸೈನರ್ಸ್ಗಳ ಕಾಸ್ಟ್ಯೂಮ್ ರೆಫರೆನ್ಸ್ ಕೂಡ ನಿಮ್ಗೆ ಇಷ್ಟ ಆಗ್ತಿಲ್ಲ.
ಬೋರಿಂಗ್, ಎಲ್ಲ ಬೋರಿಂಗ್ ಆಗಿದೆ. ನಿನಗ್ ಗೊತ್ತಲ್ವಾ ನನ್ ನೆಕ್ಸ್ಟ್ ಫಿಲ್ಮ್ ಫ್ಯಾಷನ್ ಮತ್ತೆ ಡಿಸೈನ್ ಮೇಲೆ ಇರೋದು. I need some new talent.
ನಾನ್ ಹುಡುಕ್ತೀನಿ ಸರಿ ಮ್ಯಾಮ್. ಹೇಳಿ ನಿಮ್ಗೆ ಯಾವ ಥರ ಡಿಸೈನರ್ ಬೇಕು ಅಂತ.
ಯಾರಾದ್ರೂ ಈಗಿನ ಕಾಲಕ್ ತಕ್ಕ ಹಾಗೆ ಯೋಚನೆ ಮಾಡೋರ್ ಬೇಕು. ಹೊಸ್ದಾಗಿ ಡಿಸೈನ್ ಮಾಡೋರು ಯಾರಾದ್ರೂ ಇರ್ತಾರಲ್ವಾ?
ಅಮ್ಮ, ಮಾರ್ಕೆಟ್ ಹೇಗಿದೆ ಅಂತ ನಿಮಗ್ ಗೊತ್ತಲ್ವಾ ಮ್ಯಾಮ್? ಈ ಕಾಲದಲ್ಲಿ ಹೊಸ್ದಾಗೇನಾದ್ರೂ ಶುರು ಮಾಡೋದಕ್ಕೆ ರಿಸ್ಕ್ ತಗೊಳಕ್ ಭಯ ಪಡ್ತಾರೆ.
ರಿಸ್ಕ್ ನಾವು ತಗೊಳ್ಳೋಣ. ಸೋನಲ್, ನೀನು ಫ್ಯಾಷನ್ ಇನ್ಸ್ಟಿಟ್ಯೂಟಲ್ಲಿ ಹುಡ್ಕೋದ್ ನಿಲ್ಸು. ದೊಡ್ಡ ಡಿಸೈನರ್ಗಳು ದೊಡ್ಡ ಆಫೀಸಲ್ಲೇ ಸಿಗ್ಬೇಕು ಅಂತ ಯಾವ ಬುಕ್ಕಲ್ಲಿ ಬರ್ದಿದೆ? ಟ್ಯಾಲೆಂಟ್ ಇದೆಯಲ್ಲ, ಅದು ಕರ್ನಾಟಕದ ಹಳ್ಳಿ ಚಿಕ್ಕ ಮೂಲೆನಲ್ಲಾದ್ರೂ ಇರ್ಬೋದಲ್ಲ. ಅವಕಾಶ ಸಿಗ್ಬೇಕು.
ಏ ರಾಕೇಶ್ ಅಣ್ಣ, ಹೆಂಗಿದ್ಯಾ? ಏ ಮುನ್ನ, ನಿನಗೆ ಕೆಲ್ಸ ಸಿಗ್ತಾ ಇಲ್ವಾ?
ಏ ನಡಿ ನಡಿ, ತಲೆ ತಿಂತ ನೀನು.
ಅರೇ ರೇ, ಇಲ್ ನೋಡು, ನಿನ್ಗೋಸ್ಕರ ಏನ್ ತಂದಿದ್ದೀನಿ ನಾನು. ಈ ತಿಂಡಿ ತಿನ್ನಿ.
ಅಜ್ಜಿ, ಇಷ್ಟೊಂದೆಲ್ಲ ತಿಂಡಿ ತರೋ ಅವಶ್ಯಕತೆ ಏನಿತ್ತು? ಈಗ ತಾನೇ ತಿಂದಿದ್ದಾರೆ.
ರಾತ್ರಿ ತಂಗಳ್ ರೊಟ್ಟಿನ ನೀರಲ್ ನೆನ್ಸಿ ತಿನ್ಸಿದ್ಯಲ್ಲ, ನನ್ಗೆ ಹೇಳ್ತಾಳೆ. ತಗೊಳ್ಳಿ ಮಕ್ಳ, ತಿನ್ನಿ.
ಸರಿ ಆಯ್ತು, ಬನ್ನಿ.
ಆ ಕುಡ್ಕ ಹೊಡೆದಿದ್ದ?
ಇಲ್ಲ, ಇದು ಮೊದ್ಲೇ ಇತ್ತು. ಈಗ ರೇಷನ್ ತರಕ್ ಹೋಗಿದ್ದಾರೆ. ಅವರೇ ಹೇಳ್ತಾ ಇದ್ರು ಇವತ್ತಿಂದ ನಾನು ಎಣ್ಣೆನ ಮುಟ್ಟೋದೇ ಇಲ್ಲ ಅಂತ.
2 ಕೆಜಿ ಅಕ್ಕಿ, ಟೀ ಪುಡಿ ಮತ್ತೆ ಸಕ್ಕರೆ, ಇಷ್ಟೆಲ್ಲ ಐಟಮ್ಗಳು ಇಷ್ಟು ಕಮ್ಮಿ ದುಡ್ಡಲ್ಲಿ ಹೇಗೆ ತಗೊಳ್ಳೋದು? ನಾನಿನ್ನೂ ದುಡ್ಡನ್ನ ಅರೇಂಜ್ ಮಾಡ್ಬೇಕು ಅಂತ ಅನ್ಸುತ್ತೆ. ಏನ್ ಮಾಡ್ಲಿ? ಇವನ್ ರಾಜ ಅಲ್ವಾ? ಇವನ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೋತೀನಿ. ಇವನ ಹತ್ರ ಯಾವ್ದಾದ್ರು ಒಂದು ಬಿಸ್ನೆಸ್ ಇದ್ದೇ ಇರುತ್ತೆ. ಸಮಯ ಬಂದಾಗ ಕತ್ತೆ ಕಾಲ್ನು ಹಿಡಿಬೇಕಾಗತ್ತೆ ಅಂತ ದೊಡ್ಡವ್ರು ಹೇಳಿದ್ದಾರೆ ತಾನೆ.
ಯಾವತ್ ನಿನ್ ಕುಡುಕ್ ಗಂಡ ಬದ್ಲಾಗ್ತಾನೋ ಆವತ್ತೇ ನಾನು ಗೋಪಾಲನ್ ಗಾಡಿ ಮೇಲ್ ಹತ್ತಿ ಡ್ಯಾನ್ಸ್ ಮಾಡ್ತೀನಿ. ನನ್ ಮಾತ್ ಕೇಳು ಮಗಳೇ, ಸುರೇಂದರ್ನ ಮದ್ವೆ ಮಾಡ್ಕೋ. ಅವಂದು ತುಂಬಾ ದೊಡ್ಡ ಸಲೂನ್ ಇದೆ. ದಿನಾ ಚೆನ್ನಾಗ್ ಸಂಪಾದನೆ ಮಾಡ್ತಾನವನು. ನಿನ್ನನ್ನ ಖುಷಿಯಾಗಿಟ್ಕೋತಾನೆ.
ಇಲ್ಲ, ನಾನು
ನಾನ್ ಏನು ಕೇಳೋದಿಲ್ಲ. ನೀನಿವತ್ತು ಸುರೇಂದರ್ನ ಭೇಟಿ ಮಾಡ್ಬೇಕು.
ಅಜ್ಜಿ, ನೀಲ್ ರೇಷನ್ ತಗೊಂಡ್ ಬರ್ತಾನೆ ಅಲ್ವಾ? ಅಥವಾ ಅವ್ನ್ ಎಣ್ಣೆ ಕುಡ್ದು ಜೂಜಾಡಕ್ ದುಡ್ಡು ತಗೊಂಡ್ ಹೋದ್ನಾ?
ರಾಜಣ್ಣ!
ಅಯ್ಯೋ ನಿನ್ನ, ಯಾರೋ ನೀನ?
ಏ ಮರ್ತ್ಬಿಟ್ರಾ? ಏ ಚಿಕ್ಕ ವಯಸ್ಸಲ್ಲಿ ಒಂದೇ ಬಸ್ಸಲ್ಲಿ ಹೋಗ್ತಿದ್ವಲ್ಲ ಇಬ್ರು. ಸ್ಕೂಲ್ ಬಸ್ಸು ನಂಬರ್ 403.
ನೀನು ಜಯನಗರದಿಂದ ಬರ್ತಿದ್ದವನು, ಲಾಲ್ಬಾಗಲ್ಲಿ ಇಳ್ಕೊಳ್ತಿದ್ದೆ ಆ ಪಿಂಕಿಗೋಸ್ಕರ.
ಹಾ ಹಾ,
ಏ listen you baby Ragini. Oh sorry Chandni, ನಾಳೆ ನಿನಗೋಸ್ಕರ ಇಲ್ಲೇ ವೆಯ್ಟ್ ಮಾಡ್ತೀನಿ. ಹಾರ್ಟ್ ಬ್ರೇಕ್ ಮಾಡ್ಬೇಡ ನಂದು.
ಅದು ರಾಜಣ್ಣ, ನಾನ್ ಏನ್ ಹೇಳಕ್ ಬಂದೆ ಅಂದ್ರೆ, ನಾನ್ ಕೇಳ್ಪಟ್ಟೆ ನಿಮ್ ವ್ಯಾಪಾರ ಚೆನ್ನಾಗ್ ನಡೀತಿರುತ್ತಂತೆ. ನನ್ನನ್ನು ನಿಮ್ ಜೊತೆ ಕೆಲ್ಸಕ್ಕೆ ಸೇರ್ಸ್ಕೊಳ್ಳಿ, ಇಬ್ರು ಸೇರ್ಕೊಂಡು ಉಡೀಸ್ ಮಾಡ್ಬಿಡೋಣ.
ಹೇ, ನಿನಗೆ ಗೊತ್ತಾ ನಾನು ಏನ್ ಮಾಡ್ತೀನಿ ಅಂತ? ಕದ್ದಿರೋ ಮಾಲ್ನ ಮಾರೋನು, ನಿನ್ ಕೈಯಲ್ಲಿ ಆಗಲ್ಲ.
ಅಯ್ಯೋ, ಕಾಳ್ತನದಲ್ಲಿ ನಾನು ಎತ್ತಿದ ಕೈಯೇ ನೀ ಎತ್ತಂತೂ ಕೇಳೋದೇ ಬೇಡ. ನೀ ಎತ್ತಾಗ ನಿಮ್ ಜೊತೆ ಕೆಲ್ಸ ಮಾಡ್ತೀನಿ. ಯಾಕಂದ್ರೆ ಇನ್ಮೇಲೆ ಮನೆಯವ್ರ ಜೊತೆ ಗಲಾಟೆ ಮಾಡ್ಕೊಂಡು ಇರೋಕೆ ನಂಗೆ ಇಷ್ಟ ಇಲ್ಲ. ಏನ್ ಹೇಳ್ತೀರಾ?
ಟವಲ್ ಮಾರ್ಬೇಕು, ಫ್ಯಾಕ್ಟ್ರಿಯಿಂದ ರಿಜೆಕ್ಟ್ ಆಗಿರೋ ಮಾಲು, ಜೊತೆಗೆ ಸೋಪ್ಗಳು ಇವೆ. ಆಗುತ್ತಾ ಮಾರಕ್ಕೆ?
ಆ ರಾಜಣ್ಣ, ಎಲ್ಲನೂ ಮಾರಿದ್ರೆ ಎಷ್ಟ್ ಸಿಗುತ್ತೆ?
500 ನನಗೆ, ಮಿಕ್ಕಿದ್ದೆಲ್ಲ ನಿನಗೆ. ಅದ್ ಸರಿ, ಎಲ್ ಮಾರ್ತೀಯಾ?
ಅಲ್ಲೇ ಬಂದಿದೆ ಬಂದಿದೆ ಬಂದಿದೆ, ನಿಮ್ಮೆಲ್ರಿಗೂ ಅದೃಷ್ಟ ಬಂದಿದೆ. Buy 2 get 1 free. ಎರಡು ಸೋಪ್ ತಗೊಂಡ್ರೆ ಒಂದ್ ಟವಲ್ ಫ್ರೀ. ಅಕ್ಕ ಅಕ್ಕ ಬನ್ನಿ, ನೋಡಿ ನೋಡಿ, ಏನ್ ನೋಡ್ತಾ ಇದೀರಾ? ತಗೊಂಡ್ಬಿಡಿ ಸುಮ್ನೆ. ಸ್ಮೆಲ್ ನೋಡಿ ಗಮ್ ಅಂತಿದೆ.
ಹಾ, ಚೆನ್ನಾಗಿದೆ.
ಎರಡು ಸೋಪ್ ತಗೊಂಡ್ರೆ ಒಂದ್ ಟವಲ್ ಫ್ರೀ, ಅಂದ್ರೆ ಸ್ನಾನ ಆದ್ಮೇಲೆ ಒರ್ಸ್ಕೊಳ್ಳೋದು. ನೀವ್ 5 ಸೋಪ್ ತಗೊಂಡ್ರೆ 100 ರೂಪಾಯಿ ಕೊಡ್ತೀನಿ, ಅದ್ರ ಜೊತೆಗೆ ಎರಡು ಟವಲ್ ಫ್ರೀ. ಟವಲ್ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಲ್ವಾ?
ಹಾ, ತುಂಬಾ ಸಾಫ್ಟ್ ಆಗಿದೆ.
ಹಾಗಾದ್ರೆ ತಗೊಳ್ಳಿ 5. ನಾಳೆ ಬಂದ್ರೆ ಈ ಮಾಲ್ ಸಿಗೋದಿಲ್ಲ, ಯಾಕಂದ್ರೆ ಎಲ್ಲ ಇವತ್ತೇ ಖಾಲಿ ಆಗುತ್ತೆ. ಬನ್ನಿ ಬನ್ನಿ ಬನ್ನಿ, ಅಣ್ಣಂದಿರಾ ಅಕ್ಕಂದಿರಾ, ಬೇಗ ಬೇಗ ಬನ್ನಿ, ಎಲ್ಲ ಖಾಲಿ ಆಗುತ್ತೆ. ಅಕ್ಕ ತಗೊಳ್ಳಿ, thank you ಅಕ್ಕ.
ಅಣ್ಣ ಇಲ್ಲೊಂದ್ ಕೊಡಿ, 5 ಸೋಪು ಮತ್ತೆ ಟವಲ್ ನನಗೆ.
5 5 5 5.
Go away,
ಏನಾಯ್ತು ರಾಜಣ್ಣ, ಏನಾದ್ರೂ ತಪ್ಪಾಯ್ತಾ?
you go away.
Rajanna ನಾನು
ತುಂಬಾ ದೂರ ಹೋಗ್ತೀಯ ನೀನು. 500 ರೂಪಾಯಿ ಮಾಲ್ನ 3000 ರೂಪಾಯಿಗೆ ಮಾರಿದ್ಯಾ? ಆ ಚಿಂದಿ ಮಾಡ್ಬಿಟ್ಟೆ ಬಿಡು, ಚಿಂದಿ. ನೋಡು, ಒಂದ್ ಹೊಸ ಪ್ರೊಜೆಕ್ಟರ್ ಬಂದಿದೆ, ಮಾರಕ್ಕಾಗತ್ತಾ?
thanks Rajanna. ಹಾ ರಾಜಣ್ಣ, ನಾನ್ ಮಾರ್ಬಿಡ್ತೀನಿ.
ನಿನ್ನೊಳಗೆ ಈ ಫೈರ್ ಇದೆ ಅಲ್ವಾ, ಇದು ನಿನ್ನ ಎತ್ತರಕ್ಕೆ ಕರ್ಕೊಂಡು ಹೋಗತ್ತೆ.
ರಾಜಣ್ಣ, ಇದು ನಿಮ್ದು.
ಹಾ.
ಇಷ್ಟೊಂದೆಲ್ಲ ದುಡ್ಡು, ಇಷ್ಟು ದುಡ್ಡಿಂದಾಗಿ ಮಕ್ಕಳು ಮತ್ತೆ ವಿದ್ಯಾ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಮನೆಗ್ ಬೇಕಾಗಿರೋ ರೇಷನ್ ಸಿಗುತ್ತೆ, ಮಕ್ಕಳಿಗೆ ಹೊಸ ಬಟ್ಟೆ ಮತ್ತೆ ಶೂನು ಸಿಗುತ್ತೆ.
ಏ ನೀಲ್, ಏನ್ ಮಗ ದುಡ್ಡು ನೀನ್ ಸಂಪಾದಿಸ್ತಿದ್ಯಾ, ಪಾರ್ಟಿನ ನಾನ್ ಕೊಡಿಸ್ತೀನಿ ನಿನಗೋಸ್ಕರ. ತಗೋ ಕುಡಿ.
ನಾಳೆ ನಾನ್ ಪಾರ್ಟಿಗೆ ಬರ್ತಿದ್ದೀನಿ, ಇನ್ಫಾರ್ಮ್ ಮಾಡ್ಬಿಡು ಮಿಸ್ಟರ್ ಚೋಪ್ರಾಗೆ.
ಆದ್ರೆ ಮಾರ್ನಿಂಗ್ ನೀವು ಕ್ಯಾನ್ಸಲ್ ಮಾಡಿದ್ರಿ ಅಲ್ವಾ ಮ್ಯಾಮ್? ನೀವ್ ಹೇಳ್ತಾ ಇದ್ರಿ ಹೊಸ ಡಿಸೈನರ್ ಮತ್ತೆ ಹೊಸ ಐಡಿಯಾ ಸಿಗೋವರ್ಗೂ ಯಾವ್ದೇ ಪಾರ್ಟೀಸ್ ಮತ್ತೆ ಇವೆಂಟ್ಸ್ಗೆ ಹೋಗಲ್ಲ ಅಂದ್ರಿ.
ಆದ್ರೆ ಈಗ ನನ್ನ ಹತ್ರ ಒಂದು ಐಡಿಯಾ ಇದೆ.
ಏನ್ ಐಡಿಯಾ ಮ್ಯಾಮ್?
ನಾನು ನ್ಯಾಷನಲ್ ಲೆವೆಲ್ ಕಾಂಟೆಸ್ಟ್ ಆರ್ಗನೈಸ್ ಮಾಡ್ತೀನಿ. ಅದರಲ್ಲಿ ಜನ ದೇಶದ ಮೂಲ್ ಮೂಲೆಯಿಂದ ಡಿಸೈನ್ನ ಸಬ್ಮಿಟ್ ಮಾಡ್ತಾರೆ. Without any reference, without any times, pure talent and passion.
Brilliant idea, ma'am. And what's the winner prize?
ವಿನ್ನರ್ಗೆ ಸಿಗತ್ತೆ 10 lakhs prize amount. ಮತ್ತೆ ಏನಂದ್ರೆ ನನ್ನ ನೆಕ್ಸ್ಟ್ ಫಿಲ್ಮ್ಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡೋ chance.
Wow, it's amazing. That's genius, ma'am. ಇದರಿಂದ ಇಂಡಸ್ಟ್ರಿ ಶೇಕ್ ಆಗುತ್ತೆ.
ಮತ್ತೆ ಆಗ ನಾನ್ ಒಬ್ಬರ ಕನ್ಸನ್ನ ನನಸ್ ಮಾಡ್ತೀನಿ. ಒನ್ ಟೈಮಲ್ಲಿ ನನ್ ಕನ್ಸ್ ನನ್ಸ್ ಮಾಡ್ದಾಗೆ. ಹೇಳ್ತಾರಲ್ಲ, ಸ್ಟಾರ್ಸ್ ಅದೃಷ್ಟ ಇದ್ರೆ ಹೊಳೆಯತ್ತೆ. ಆದ್ರೆ ಕೆಲವೊಂದ್ಸಲ ಒಂದು ಹೊಳಿತಾ ಇರೋ ಸ್ಟಾರ್ ಇನ್ನೊಂದ್ ಸ್ಟಾರ್ಗೆ ಹೊಳೆಯೋದಕ್ಕೆ ಅವಕಾಶ ಮಾಡ್ಕೊಡತ್ತೆ.
ಅಮ್ಮ, ಅಮ್ಮ, ನನ್ ಪಕ್ಕದಲ್ಲಿರೋ ಆಂಟಿ ಮನೆಗ್ ಹೋಗಿ ಏನಾದ್ರೂ ತಿನ್ಕೊಂಡ್ ಬರ್ಲಾ? ನನಗ್ ತುಂಬಾ ಹೊಟ್ಟೆ ಹಸಿತಿದೆ. ಅಮ್ಮ, ನನ್ಗೂ ತುಂಬಾ ಹೊಟ್ಟೆ ಹಸ್ವಾಗ್ತಿದೆ.
ಇನ್ನೊಂದ್ ಸ್ವಲ್ಪ ಹೊತ್ತಿರಿ ಮಕ್ಳ, ಅಪ್ಪ ಬಂದ್ಬಿಡ್ತಾರೆ.
ಅಪ್ಪ ಬರೋದ್ ಎಷ್ಟೊತ್ತಾಗ್ಬೋದು?
ಮುಂದೆ ಏನಾಗುತ್ತೆ ಅಂತ ತಿಳಿದುಕೊಳ್ಳಲು ಈಗಲೇ pocket FM ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.